ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ಪುನಃ ರೈತರ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಹಾಗೂ ರೈತರ ಜಮೀನು ವಶಪಡಿಸಿಕೊಳ್ಳೋದಕ್ಕೆ ಅರಣ್ಯ ಇಲಾಖಾ ಅಧಿಕಾರಿಗಳು ಮತ್ತೆ ಪ್ರಯತ್ನ ಮಾಡ್ತಿದ್ದಾರೆಂದು ರೈತ ಮುಖಂಡ ಸಿಪಿಎಂ ಗೋಪಾಲ್ ಕೋಟಬಲ್ಲಪಲ್ಲಿ ಗ್ರಾಮದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿ, ಅರಣ್ಯ ಇಲಾಖೆ ಈಗ ಮಾಡ್ತಿರೋದು ಮೊದಲು ಮಾಡಿರೋದು ಕಾನೂನು ಪ್ರಕಾರ ಉಲ್ಲಂಘನೆ ಎಂದು ಹೈಕೋರ್ಟ್ ಈಗಾಗಲೇ ಸ್ಟೇ ಮಾಡಿದೆ. ಅರಣ್ಯ ಇಲಾಖೆ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ದಾಖಲಾಗಿದೆ, ಅದನ್ನು ಗಮನ ಹರಿಸಬೇಕು. ಅರಣ್ಯ ಇಲಾಖೆಗೆ ಪರಿಸರ ಕಾಪಾಡಬೇಕು ಎಂಬ ಕಾಳಜಿ ಇದ್ರೆ ಬೆಂಗಳೂರಿನಲ್ಲಿ ಪರಿಸರ ಹಾಳಾಗಲಿದೆ ಎಂಬ ಕುರಿತು ಕಳೆದ 15 ದಿನಗಳ ಹಿಂದೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ವರದಿ ನೀಡಿದೆ. ಬೆಂಗಳೂರು ನಗರದಲ್ಲಿ ರಿಸರ್ವ್ ಫಾರೆಸ್ಟ್ 6,600 ಎಕರೆಯಲ್ಲಿ ಈಗಾಗಲೇ ಕಟ್ಟಡಗಳನ್ನು ಹಾಗೂ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಆದೇಶದಂತೆ 3 ಎಕರೆ ಒಳಗಿನ ರೈತರ ಜಮೀನನ್ನ ಯಾವುದೇ ಕಾರಣಕ್ಕೂ ವಶಪಡಿಸಿಕೊಳ್ಳಬಾರದೆಂಬ ಅರಣ್ಯ ಇಲಾಖೆ ಕಾರ್ಯದರ್ಶಿ ಆದೇಶ ನೀಡಿದ್ರೂ ಕಾನೂನು ಉಲ್ಲಂಘನೆ ಮಾಡಿ ರೈತರ ಭೂಮಿಯನ್ನು ವಶಪಡಿಸಿಕೊಳ್ತಿದ್ದೀರಿ. ನೀವು ಬೆಂಗಳೂರಿನಲ್ಲಿ ಒತ್ತುವರಿಯಾಗಿರುವಂತಹ ಅರಣ್ಯ ಭೂಮಿಯನ್ನು ಮೊದಲು ತೆರವುಗೊಳಿಸಿ. ನಾವು ರೈತರು ಕಾನೂನು ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ, ಕಾನೂನಿನ ಮೂಲಕ ನಿಮಗೆ ಪಾಠ ಕಲಿಸ್ತೇವೆ ಅಂತ ಎಚ್ಚರಿಕೆಯನ್ನು ಕೊಟ್ಟರು.
ಅರಣ್ಯ ಇಲಾಖೆ ಮತ್ತೆ ರೈತರ ಮೇಲೆ ದೌರ್ಜನ್ಯ ಮಾಡೋದಕ್ಕೆ, ರೈತರ ಜಮೀನನ್ನು ವಶಪಡಿಸಿಕೊಳ್ಳೋದಕ್ಕೆ ಮತ್ತೆ ಪ್ರಯತ್ನ ಮಾಡ್ತಾರೆ. ನಾನು ಅವರಿಗೆ, ಅವರು ಯಾವ ರೀತಿ ಆದರೂ ತಗೊಳ್ಳಿ, ಎಚ್ಚರಿಕೆ ಆದರೂ ತಗೊಳ್ಳಿ, ಇಲ್ಲ ನಮ್ಮ ಮನವಿ ಆದರೂ ತಗೊಳ್ಳಿ, ಏನಾದರೂ ಆಲೋಚನೆ ಮಾಡಿ. ಫಾರೆಸ್ಟ್ ಇಲಾಖೆಯವರು ಈಗ ಮಾಡ್ತಾ ಇರೋದು, ಹಿಂದೆ ಮಾಡಿರ್ತಕ್ಕಂಥದ್ದು ಕಾನೂನು ಪ್ರಕಾರ ವಿರೋಧ ಅಂತಕ್ಕಂಥದ್ದನ್ನು ಈಗಾಗಲೇ ಹೈಕೋರ್ಟು ಸ್ಟೇ ಮಾಡಿರುವಾಗಲೇ ಅವ್ರಿಗೆ ಅರ್ಥ ಆಗಿರಬೇಕು. ಅವರ ಮೇಲೆ ಸುಪ್ರೀಂ ಕೋರ್ಟಲ್ಲಿ ಕೇಸು ದಾಖಲಾಗಿರ್ತಕ್ಕಂಥದ್ದನ್ನು ಜ್ಞಾಪಕ ಇಟ್ಕೋಬೇಕು. ಮತ್ತು ಈಗೇನು ನೀವು ಪ್ರಾರಂಭ ಮಾಡ್ತಾ ಇದ್ದೀರೋ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದೇನಾದರೂ ಇದ್ದರೆ, ಪರಿಸರವನ್ನು ಕಾಪಾಡಬೇಕು ಅಂತ ನಿಮ್ಮ ಇಲಾಖೆಗೆ ಇದ್ದರೆ, ಬೆಂಗಳೂರು ನಗರದಲ್ಲಿ ಈಗಾಗಲೇ ಪರಿಸರ ಹೋಗಿದೆ ಅಂತಕ್ಕಂಥದ್ದನ್ನು 15 ದಿವಸದ ಹಿಂದೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆನೇ ವರದಿ ನೀಡಿದೆ. ಬೆಂಗಳೂರು ನಗರ ಪರಿಸರ ಹಾಳಾಗ್ಬಿಟ್ಟಿದೆ. ಅಲ್ಲಿ ರಿಸರ್ವ್ ಫಾರೆಸ್ಟ್ ಇರ್ತಕ್ಕಂಥದ್ದು 6,600 ಎಕರೆಯಲ್ಲಿ ಮನೆಗಳನ್ನು ಕಟ್ಬಿಟ್ಟಿದ್ದಾರೆ. ಕುರಿ ಮೇಯಿಸ್ತಾ ಇದ್ದೀರಾ. ನಮ್ಮ ರೈತರ ಜಮೀನನ್ನ ಹಿಂದೆ ಕೊಟ್ಟಿರ್ತಕ್ಕಂಥ 3 ಎಕರೆ ಒಳಗಡೆ ಇರ್ತಕ್ಕಂಥ ರೈತರ ಜಮೀನನ್ನ ಮುಟ್ಟಬಾರ್ದು ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿರುವಾಗ ಫಾರೆಸ್ಟ್ ಸೆಕ್ರೆಟರಿ ನಿಮಗೆ ಸರ್ಕ್ಯುಲರ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಪರಿಗಣಿಸದೆ ಕಾನೂನನ್ನು ಉಲ್ಲಂಘನೆ ಮಾಡಿ ನೀವು ರೈತರ ಜಮೀನನ್ನ 3 ಎಕರೆ ಒಳಗಡೆ ಇರ್ತಕ್ಕಂಥ ರೈತರ ಜಮೀನನ್ನ ವಶಪಡಿಸ್ಕೊಳ್ತಾ ಇದ್ರ. ನೀವು ಮನುಷ್ಯರ ಪಶುಗಳ? ನಿಮ್ ತಾಕತ್ತಿದ್ರೆ ಅಲ್ಲಿ ಉಪಯೋಗಿಸ್ರಿ. 49 ಜನ MLA ಇದ್ದಾರೆ, ರಿಸರ್ವ್ ಫಾರೆಸ್ಟ್ ಅಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ ಅಂತ ವರದಿಗಳಿದೆಯಲ್ಲ, ಕುರಿ ಮೇಯಿಸ್ತಾ ಇದ್ದೀರಾ ನೀವು. ಫಸ್ಟ್ ಅದನ್ನು ಸರಿಪಡಿಸಿ, ಅಲ್ಲಿ ಪರಿಸರವನ್ನು ಸರಿ ಮಾಡಿ, ನಿಮ್ಮ ತಾಕತ್ತು ಅಲ್ಲಿ ತೋರಿಸಿ.
ಇಲ್ಲಿ ನಾವೇ ನಮ್ಮ ರೈತರು ಈಗಾಗಲೇ ಮಾಹಿತಿ ಹಕ್ಕಲ್ಲಿ ಹಾಕಿದ್ದಾರೆ. ಏನಂತ? ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ, ಯಾವ್ಯಾವ ಸರ್ವೆ ನಂಬರ್ಗಳಲ್ಲಿ ಎಷ್ಟೆಷ್ಟು ಎಕರೆ ಒತ್ತುವರಿ ಆಗಿದೆ ಅಂತ ನೀವು ವಶಪಡಿಸ್ಕೊಂಡಿದ್ದೀರಾ? ಒಂದು ಕಡೆ ನೀವು ಹೇಳ್ತೀರಾ 1200 ಎಕರೆ ಅಂತೇಳಿ, ಇನ್ನೊಂದು ಕಡೆ DFOನೇ ಹೇಳ್ತಾರೆ 2,500 ಎಕರೆ ಅಂತ. 1000 ಎಕರೆ ವಶಪಡಿಸ್ಕೊಂಡಿದ್ದೀರಾ, 2,500 ವಶಪಡಿಸ್ಕೊಂಡು, ಅದ್ರ ಮಾಹಿತಿ ಕೊಡಿ. ಯಾವ ಗ್ರಾಮಗಳಲ್ಲಿ, ಯಾವ ಸರ್ವೆ ನಂಬರ್ಗಳಲ್ಲಿ, ಯಾವ್ಯಾವ ತಾಲೂಕಲ್ಲಿ ಅಂತಕ್ಕಂಥದ್ದನ್ನು, ಎಷ್ಟೆಷ್ಟು ಖರ್ಚಾಗಿದೆ ಅಂತೇಳಿ. ಒಂದೊಂದು ಎಕರೆ ವಶಪಡಿಸ್ಕೊಂಡು ಎಷ್ಟು ಖರ್ಚಾಗಿದೆ, ನಿಮ್ಮ ಫಾರೆಸ್ಟ್ ಸಿಬ್ಬಂದಿಯನ್ನು 200 ಜನ 300 ಜನ ಕರೆಸಿದಾರಲ್ಲ, ಅದಕ್ಕೆ ಎಷ್ಟು ಖರ್ಚಾಗಿದೆ ಅಂತೇಳಿ. ಪೊಲೀಸ್ ಸಿಬ್ಬಂದಿಯನ್ನು ಕರೆಸಿದಿರಲ್ಲ, ಅದಕ್ಕೆ ಎಷ್ಟು ಖರ್ಚಾಗಿದೆ ಅಂತೇಳಿ. ಮತ್ತೆ 3 ಎಕರೆ ಒಳಗಡೆ ಇರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ರೈತರನ್ನ ನೀವು ವಶಪಡಿಸ್ಕೊಂಡಿರ್ತಕ್ಕಂಥದ್ದು ಎಷ್ಟು ಎಕರೆ ಅಂತ ಹೇಳಿ. ಕಾನೂನು ಉಲ್ಲಂಘನೆ ಮಾಡಿದಿರಾ ಇಲ್ವಾ ಅಂತ ಹೇಳಿ. ಗೋಮಾಳದ ಜಮೀನನ್ನ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಸಾವಿರ ಎಕರೆಯನ್ನ ನೀವು ಒತ್ತುವರಿ ಮಾಡಿದಾರೆ ಅಂತಕ್ಕಂಥ ಮಾಹಿತಿ ಕೊಡಿ. ಗೋಮಾಳದ ಜಮೀನನ್ನ ನಿಮ್ಗೆ ಮಂಜೂರು ಮಾಡೋದಕ್ಕೆ ರೆವಿನ್ಯೂ ಇಲಾಖೆಗೂ ಅಧಿಕಾರ ಇಲ್ಲ. 1966 ರೆವಿನ್ಯೂ ಆಕ್ಟ್ ಪ್ರಕಾರ, 97 ರೂಲ್ ಪ್ರಕಾರ ನಿಮಗೆ ಗೋಮಾಳ ಜಮೀನು ಮಂಜೂರು ಮಾಡೋಕ್ಕಾಗಲ್ಲ. ಯಾವ ರೀತಿ ಮಾಡಿಸ್ಕೊಂಡಿದ್ದೀರಾ? ಯಾವ ರೀತಿ ಕಾನೂನು ಉಲ್ಲಂಘನೆ ಮಾಡಿದ್ದೀರಾ? 23,000 ಎಕರೆ ನೀವು ಡೀಮ್ಡ್ ಫಾರೆಸ್ಟ್ ಅಂತೇಳಿ ರೈತರು ಈಗಲೂ ಉತ್ತಕ್ಕಂಥ ಬಿತ್ತಕ್ಕಂಥ ಶ್ರೀನಿವಾಸಪುರ ತಾಲೂಕಲ್ಲಿ 23,000 ಎಕರೆ ನಮ್ದು ಫಾರೆಸ್ಟ್ ಇಲಾಖೆದಿದೆ ಇದೆ ಅಂತ ಹೇಳ್ತೀರಲ್ಲ, ಅದು ರಿಸರ್ವ್ ಫಾರೆಸ್ಟಾ ಇಲ್ಲ ಡೀಮ್ಡ್ ಫಾರೆಸ್ಟಾ? ಯಾವ ವರ್ಷದಲ್ಲಿ ಯಾವ ಸರ್ಕಾರ ಯಾವ DC ನಿಮ್ಗೆ ವಶಪಡಿಸ್ಕೊಂಡಿದ್ದಾರೆ ತಿಳಿಸೋದಕ್ಕೆ ಧೈರ್ಯ ಇದೆಯಾ? ಯಾವ ರೀತಿ 23,000 ಎಕರೆ ರೈತರ ಜಮೀನನ್ನ ಈಗ ಸಾಗ್ ಮಾಡ್ತಕ್ಕಂಥ ಜಮೀನನ್ನ ನೀವು ಇದು ಮಾಡಿರ್ತಕ್ಕಂಥದ್ದು, ನಿಮ್ಮ ಪಾಣಿಗಳಲ್ಲಿ ಇಂಡೀಕರಣ ಮಾಡಿರ್ತಕ್ಕಂಥದ್ದನ್ನು ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ಇಲ್ವಾ ತೋರಿಸ್ತೀರಾ? ಧೈರ್ಯ ಇದೆಯಾ? ಇದೆಲ್ಲವನ್ನ ಈಗಾಗಲೇ ನಮ್ಮ ರೈತರು ಸಂಘಟನೆ ಆಗ್ತಾ ಇದ್ದಾರೆ. ಕಾನೂನು ಪ್ರಕಾರ ಹೋರಾಟ ಮುಂದುವರಿಯುತ್ತೆ. ಕಾನೂನು ಎದುರಿಸೋದಕ್ಕೆ ನಿಮ್ಮ ಫಾರೆಸ್ಟ್ ಇಲಾಖೆಗೆ ಧೈರ್ಯ ಇಲ್ಲ. ಧೈರ್ಯ ತೋರಿಸಿ ನೋಡೋಣ ನಮ್ಮ ರೈತರ ಮುಂದ್ಗಡೆ. ಫಾರೆಸ್ಟ್ ಇಲಾಖೆಗೆ ಕಾನೂನನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ನಾವು ತೋರಿಸ್ತೀವಿ. ಆ ಕಾನೂನನ್ನು ಉಲ್ಲಂಘನೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ ನೋಡೋಣ. ಉಲ್ಲಂಘನೆ ಮಾಡಿದೀವಿ ಅಂತ ಧೈರ್ಯ ಇದ್ದು ಹೇಳಿದ್ರೆ ಕಂಬಿ ಎಣಿಸ್ತೀರ ಅಂತಕ್ಕಂಥ ಜ್ಞಾಪಕ ಇಟ್ಕೊಳ್ಳಿ. ಈಗ ಎಂಥವ್ರು ಎಂಥವ್ರು ಕಂಬಿ ಒಳಗಡೆ ಹೋಗ್ತಾ ಇದ್ದಾರೆ. ನೀವೇನು ದೊಡ್ಡದೇನಲ್ಲ. ಪರಿಸರದ ಹೆಸರಲ್ಲಿ, ಅರಣ್ಯೀಕರಣದ ಹೆಸರಲ್ಲಿ ಲೂಟಿ ಎಷ್ಟು ಮಾಡಿದ್ದೀರ ಅಂತ ತೋರಿಸ್ತೀವಿ ನಾವು. ಲೂಟಿ ಮಾಡೋದಕ್ಕೆ ನೀವು ಇಲ್ಲೆಲ್ಲ ಇದೆಲ್ಲ ಮಾಡ್ತಾ ಇರೋದು. ಲೂಟಿ ಎಷ್ಟಾಗಿದೆ ಅಂತ ತೋರಿಸ್ತೀವಿ. ಪರಿಸರ ಕಾಪಾಡ್ತೀರಿ ಅಂತ ಹೇಳ್ತೀರಾ? 1,30,000 ಮರಗಳನ್ನು ಉರುಳಿಸುವುದು ಪರಿಸರ ಕಾಪಾಡೋದಾ?
ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ಈಗ ನೀನು ಸುಪ್ರೀಂ ಕೋರ್ಟ್ಗೆ ಏನಂತ ಹಾಕಿದೆಯಪ್ಪ ಅರ್ಜಿ ನೀನು? DFO ಏನಂತ ಹಾಕಿದ್ಯಾ? ಮುಂದೆ ಸುಪ್ರೀಂ ಕೋರ್ಟ್ ತೋರಿಸುತ್ತೆ ಕಾನೂನು ಉಲ್ಲಂಘನೆ ಮಾಡಿದರೆ ಏನಾಗುತ್ತೆ ನಿನ್ನ ಗತಿ ಅಂತಕ್ಕಂಥದ್ದನ್ನ. ಮತ್ತೆ ನಮ್ಮ ಎಲ್ಲರ ಶ್ರಮ ದುಡ್ಡನ್ನ ಯಾವ ರೀತಿ ನೀನು ಪೋಲ್ ಮಾಡಿದೀಯ ಅಂತನ ಕೇಳಿದೀವಿ ನಾವು. ಏನಕ್ಕೆ ಏನಕ್ಕೆ ಎಷ್ಟೆಷ್ಟು ಉಪಯೋಗಿಸಿದೀಯ ಅಂತಾನೆ ಕೇಳಿದೀವಿ. ಒಂದೊಂದು JCBಗೆ ಎಷ್ಟು ಖರ್ಚು ಮಾಡಿದೆಯಾ ಅಂತಾನೆ ಕೇಳಿದ್ದೀವಿ. ಎಷ್ಟು JCBಗಳನ್ನು ಉಪಯೋಗಿಸಿದೆಯಾ ಅಂತಾನೆ ಕೇಳಿದ್ದೀವಿ. ಈ ದುಡ್ಡೆಲ್ಲ ನಮ್ಮ ದುಡ್ಡು. ಹುಷಾರಾಗಿ ನಡ್ಕೊಳ್ಳೋದನ್ನ ಪ್ರಯತ್ನ ಮಾಡು. ಇಲ್ದಿದ್ರೆ ಮುಂದೆ ಕಾನೂನು ನಿನಗೆ ಶಿಕ್ಷೆ ಕೊಟ್ಟರೆ ಕೊರುತ್ತೆ. ಆ ಶಿಕ್ಷೆ ಕೊಡುವವರೆಗೂ ನಮ್ಮ ರೈತರು ಬಿಡುವುದಿಲ್ಲ. ನಿಮ್ಮ ತಾಕತ್ತಿದ್ರೆ ಬೆಂಗಳೂರಲ್ಲಿ ತೋರಿಸ್ರಿ, 6,600 ಎಕರೆ ಅಂತ ತಗೊಳ್ರಿ ನೋಡೋಣ. ರಿಸರ್ವ್ ಫಾರೆಸ್ಟನ್ನು 49 ಜನ MLAಗಳು ತಗೊಳ್ರಿ. ತಾಕತ್ತು ನೀನು ತಾಕತ್ತು ಅಲ್ಲಿ ತೋರಿಸು ನೋಡೋಣ. ಅಮಾಯಕರಾದಂಥ ಜನ 3 ಎಕರೆ 3 ಎಕರೆ ಒಳಗಡೆ ಇರ್ತಕ್ಕಂಥ ರೈತರು, SC ST ಜನ, ಅವ್ರದ್ದು ವಶಪಡಿಸುವ ಅವ್ರದ್ದು ಮರಗಳನ್ನು ಉರುಳಿಸ್ತಾರೆ ನೀವು. ಅವ್ರ ಜೀವನ ಮಾಡೋದು ಅದರಲ್ಲಿ. ನೀವು ಮನುಷ್ಯ ಏನಾದ್ರೂ ರಾಕ್ಷಸರ? ಇಂಥದ್ದಕ್ಕನ್ನ ನಾವು ಕಾನೂನಿನ ಅಡಿಯಲ್ಲಿ ಅವಕಾಶಗಳಿಲ್ಲ. ಕಾನೂನು ಬಿಟ್ಟು ನಾವು ನಡೆಯುವುದಿಲ್ಲ, ಕಾನೂನು ಬಿಟ್ಟು ನೀವು ನಡೆದ್ರೆ ನಿಮ್ಮನ್ನು ಬಿಡೋದಿಲ್ಲ ಅಂತಕ್ಕಂಥ ಜ್ಞಾಪಕ ಇಟ್ಕೊಳ್ಳಿ ಅಂತೇಳಿ ಎಚ್ಚರಿಕೆ ನೀಡೋದಕ್ಕೆ ನಾನು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು. ರೈತರ ನನ್ನ ಜೀವನ ನಾಡಿಯಾಗಿರ್ತಕ್ಕಂಥ ಈ ಭೂಮಿಗಳನ್ನು ಉಳಿಸ್ತೀವಿ ಅಂತಕ್ಕಂಥದ್ದು ಜ್ಞಾಪಕ ಇಟ್ಕೊ. ಯಾವ
ಜಂಟಿ ಸರ್ವೆ ಆಗೋ ತನಕ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲ್ಲ ಅಂತ.
ಜಂಟಿ ಸರ್ವೆನೂ ಈಗ ಏನ್ ಮಾಡ್ತಾ ಇದ್ದಾರೆ ಅವರು? ಡ್ರೋನ್ ಸರ್ವೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರು ರೆವಿನ್ಯೂ ಇವ್ರನ್ನ ಸೈನ್ ಹಾಕ್ಸ್ಕೊಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಕಡೆ ಅಕ್ರಮವಾಗಿ ಹೋಗ್ತಾ ಇದೆ. ಜಂಟಿ ಸರ್ವೆ ಅಂದ್ರೆ ಏನ್ರಿ? ಯಾವಾಗ ನಿಮ್ಗೆ ನೋಟಿಫಿಕೇಶನ್ ಆಗಿದೆಯೋ, ನೋಟಿಫಿಕೇಶನ್ ಆದಂಥ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅವರು? ನೋಟಿಫಿಕೇಶನ್ ಅಲ್ಲಿ ಹೇಳ್ತಾರೆ ನೋಡಿ, ನೀವು ನೋಟಿಫಿಕೇಶನ್ ಕೊಟ್ಟ ತಕ್ಷಣ ನಿಮ್ಗೆ ಜಮೀನು ಬಂದ್ಬಿಡೋದಿಲ್ಲ, ನೀವು ಅಲ್ಲಿ ಹೋಗ್ಬೇಕು ಸ್ಪಾಟಲ್ಲಿ. ರೈತರದ್ದು ಎಷ್ಟಿದೆ, ಗೋಮಾಳ ಎಷ್ಟಿದೆ, ನೀರಿನ ಮೂಲಗಳೆಷ್ಟಿದೆ, ದಾರಿಗಳೆಷ್ಟಿದೆ, ರಸ್ತೆಗಳೆಷ್ಟಿದೆ, ಇವೆಲ್ಲನ ಗುರ್ತು ಮಾಡಬೇಕು. ಗುರ್ತು ಮಾಡಿ ನೀವು ಸಿ ಸ್ಟೇಟ್ಮೆಂಟ್ ಅನ್ನು ರೆಡಿ ಮಾಡಬೇಕು. ಇದು ಸಿ ಸ್ಟೇಟ್ಮೆಂಟ್, ಇದು ಬಿ ರಿಜಿಸ್ಟ್ರು ಫೈನಲ್ ಆಗಿರ್ತಕ್ಕಂಥದ್ದು. ಸಿ ಸ್ಟೇಟ್ಮೆಂಟ್ ಆಗಲಿ ಬಿ ರಿಜಿಸ್ಟರ್ ಆಗಲಿ, ಇದೆಲ್ಲ ಸಿ ಸ್ಟೇಟ್ಮೆಂಟ್ ಎಷ್ಟೆಷ್ಟಿದೆ ಅಂತ. ಇದೆಲ್ಲ ಆದಮೇಲೆ ಬೌಂಡ್ರಿ ನೋಟಿಫಿಕೇಶನ್ ಮಾಡಬೇಕು. ಬೌಂಡ್ರಿ ನೋಟಿಫಿಕೇಶನ್ ಆಧಾರದ ಮೇಲೆ ಸರ್ವೆ ಮಾಡಬೇಕು. ಟೋಪಾ ಸೀಟ್ ಟ್ರೇಸಿಂಗ್ ಆಗಬೇಕು. ಟೋಪಾ ಸೀಟ್ ಪ್ರಕಾರ ಬೌಂಡ್ರಿ ಫಿಕ್ಸ್ ಮಾಡಬೇಕು.
ಬೌಂಡ್ರಿ ಮ್ಯಾಪ್ ಮಾಡಬೇಕು. ಆ ಮ್ಯಾಪ್ ತಗೊಂಡ್ ಬನ್ರಿ. 2022ರಲ್ಲೋ ಈ ನಡುವೆನೋ ಈ ವರ್ಕಿಂಗ್ ಪ್ಲಾನ್ ಮ್ಯಾಪ್ ತಗೊಂಡ್ ಬಂದ್ರೆ ಇಲ್ಲಿ ಯಾರು ಕೇಳೋದಿಲ್ಲ. ನಿಮ್ದು ದುಡ್ಡು ಖರ್ಚು ಮಾಡೋದಕ್ಕೆ ವರ್ಕಿಂಗ್ ಪ್ಲಾನ್ ಮಾಡ್ತಿರಲ್ಲ, ಅದನ್ನ ಯಾರು ಕೇಳೋದಿಲ್ಲ. ಇಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಬೌಂಡ್ರಿ ಮ್ಯಾಪು, ಬೌಂಡ್ರಿ ಇದೆಲ್ಲ ತಗೊಂಡ್ ಬನ್ನಿ, ಮ್ಯಾಪ್ ಎಲ್ಲನವೇ ಅದನ್ನ ಪರಿಶೀಲನೆ ಮಾಡೋಣ. ಅದನ್ನ ನಿಮ್ಮ ಈಗ ಮಾಡಿರ್ತಕ್ಕಂಥ ವರ್ಕಿಂಗ್ ಪ್ಲಾನ್ ಪ್ರಕಾರ ಯಾವ್ಯಾವ ಜಮೀನಲ್ಲಿ ಫಾರೆಸ್ಟ್ ಇಲಾಖೆ ಎಷ್ಟು ಎಕರೆ ಒತ್ತುವರಿ ಆಗಿದೆ ಅಂತ ನಾವು ಪ್ರೂವ್ ಮಾಡ್ತೀವಿ. ಮಾಡಿಕೊಂಡು ರೈತರ ಜಮೀನು, ಗೋಮಾಳ ಜಮೀನು ಒತ್ತುವರಿ ಮಾಡ್ತೀರಾ, ಒತ್ತುವರಿ ಮಾಡಿ ಬಿಲ್ ಮಾಡ್ತೀರಾ. ಅದರಿಂದ ನಾವು ಕಣ್ಣು ಮುಚ್ಕೊಂಡು ಕೂರಲ್ಲ. 1980 ಕನ್ಸರ್ವೇಷನ್ ಆಕ್ಟ್ ಆಗಲಿ, 63 ಫಾರೆಸ್ಟ್ ಆಕ್ಟ್ ಆಗಲಿ, ಇಲ್ಲ ಗೋದಾವರಮನ ಕೇಸ್ ಆಗಲಿ, ಇದೆಲ್ಲವನ್ನ ಚರ್ಚೆ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ನೀವು ರೆಡಿ ಇದ್ದೀರಾ? ನೀವು ರೆಡಿ ಇದ್ರೆ ಬಹಿರಂಗವಾಗಿ ರೈತರನ್ನು ಕರಿತೀವಿ, ಅಲ್ಲಿ ಚರ್ಚೆಗೆ ಬನ್ನಿ, ಅಲ್ಲಿ ಪ್ರೂವ್ ಮಾಡಿ. ನಿಮ್ದು ಎಲ್ಲಿ ಉಲ್ಲಂಘನೆ ಮಾಡಿಲ್ಲ ಅಂತ ಪ್ರೂವ್ ಮಾಡಿ, ಕಾನೂನಲ್ಲಿ ಉಲ್ಲಂಘನೆ ಮಾಡಿದೀವಿ ಅಂತ ಪ್ರೂವ್ ಮಾಡಿ, ಸರ್ಕಾರದ ಪೋಲನ್ನ ದುಡ್ಡನ್ನು ಹೆಂಗ ಎಷ್ಟು ಪೋಲ್ ಮಾಡಿದೀವಿ ಅಂತ ನಾವು ಪ್ರೂವ್ ಮಾಡ್ತೀವಿ. ಪೋಲ್ ಮಾಡಿಲ್ಲ ಅಂತ ಪ್ರೂವ್ ಮಾಡಿ ಧೈರ್ಯ ಇದ್ರೆ ಮುಂದಿನ ಹೆಜ್ಜೆ ನಮ್ದು ಅದೇ, ಅದಕ್ಕೆ ತಯಾರಾಗಿ ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ.